ದಿಶಾ, ನಾನು ಅನ್ಕೊಂಡಿದ್ದೆ ನಮ್ಮಿಬ್ರು ಪ್ರೀತಿನ ನಮ್ಮನೇಲೂ ಒಪ್ಕೊಳ್ಳಲ್ಲ, ನಿಮ್ಮನೇಲೂ ಒಪ್ಕೊಳ್ಳಲ್ಲ ಅಂತ. ಆದರೆ ಈಗ ಇಬ್ಬರು ಮನೆಯವರು ಸೇರಿ ಮಾತಾಡಿ ನಮ್ಮಿಬ್ರು ಮದುವೆ ಮಾಡಿದ್ದಾರೆ. ನನಗಂತೂ ಬಹಳ ಖುಷಿ ಇದೆ.
ಹೌದು, ನಿಜ ಹೇಳ್ಬೇಕಂದ್ರೆ ನಾವಿಬ್ರು ಪುಣ್ಯ ಮಾಡಿದೀವಿ. ಎಷ್ಟೋ ಜನ ಪ್ರೀತಿ ಮಾಡಿ ಮನೆಯವ್ರ ಒತ್ತಾಯಕ್ಕೋ ಅಥವಾ ಇನ್ಯಾವುದೋ ಕಾರಣದಿಂದ ದೂರ ಆಗ್ತಾರೆ. ಆದ್ರೆ ನಮ್ಮ ವಿಷಯದಲ್ಲಿ ಆ ರೀತಿ ಆಗ್ಲಿಲ್ಲ, ನಾವಿಬ್ರು ಒಂದಾದ್ವಿ. ವಿನಯ್, ದಿಶಾ ಇಬ್ರು ಎರಡು ವರ್ಷದಿಂದ ಒಬ್ರಿಗೊಬ್ರು ತುಂಬಾನೇ ಪ್ರೀತಿ ಮಾಡ್ತಿರ್ತಾರೆ. ಈ ವಿಷಯನ ಮನೆಯವ್ರಿಗೆ ಹೇಳಿ ಅವರನ್ನ ಒಪ್ಸಿ ಮದುವೆ ಆಗಿರ್ತಾರೆ. ಮದುವೆ ಆಗಿ ಕೇವಲ ಹದಿನೈದು ದಿನ ಮಾತ್ರ ಕಳೆದಿರುತ್ತೆ.
ದಿಶಾ, ಆ, ದಿಶಾ, ನಾನು ಆಫೀಸಿಗೆ ಹೋಗಿ ಬರ್ತೀನಿ.
ಆಫೀಸ್ಗಾ? ಇಷ್ಟು ಬೇಗನಾ?
ಹೌದು ದಿಶಾ, ಬಾಸ್ ನನಗೆ ಮೆಸೇಜ್ ಮಾಡಿದ್ದಾರೆ, ನೈನ್ ಓ ಕ್ಲಾಕೆಲ್ಲ ನೀವು ಆಫೀಸ್ ಹತ್ರ ಬನ್ನಿ, ಸ್ವಲ್ಪ ಮಾತಾಡಬೇಕು ಅಂತ. ಮೋಸ್ಟ್ಲಿ ಮೀಟಿಂಗ್ ಅನಿಸುತ್ತೆ. ಸರಿ, ನಾನು ಹೋಗಿ ಬರ್ತೀನಿ. ನಿಮಗೆ ಆಮೇಲೆ ಮೆಸೇಜ್ ಮಾಡ್ತೀನಿ, ಓಕೆನಾ?
Okay Vinay, bye.
Bye, take care.
ಪ್ರೀತಿ ಮಾಡಬೇಕಾದ್ರೆ ಎಲ್ಲರೂ ನನ್ನ ಹುಡುಗಿನ ಎಷ್ಟೊತ್ತಿಗೆ ನೋಡ್ತೀನೋ, ಅವಳ ಜೊತೆ ಯಾವಾಗ ಟೈಮ್ ಸ್ಪೆಂಡ್ ಮಾಡ್ತೀನೋ ಅಂತ ಕಾಯ್ತಿರ್ತಾರೆ. ಆದರೆ ಮದುವೆ ಆದಮೇಲೆ ಇದೆಲ್ಲ ಕ್ರಮೇಣ ಕಡಿಮೆ ಆಗೋಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ವಿನಯ್ ಹಾಗಲ್ಲ. ಮದುವೆಗೆ ಮುಂಚೆ ಹೇಗೆ ನನ್ನ ಕೇರ್ ಮಾಡ್ತಿದ್ನೋ ಈಗಲೂ ಹಾಗೆ ಕೇರ್ ಮಾಡ್ತಾನೆ. ಮದುವೆ ಆದಮೇಲೆ ಎಲ್ಲ ಹೆಣ್ಮಕ್ಳಿಗೂ ತನ್ನ ಗಂಡ ಯಾವಾಗಲೂ ತನ್ನ ಜೊತೆಲೇ ಇರಬೇಕು, ನನ್ನ ಪ್ರೀತಿಯಿಂದ ನೋಡ್ಕೋಬೇಕು, ತುಂಬ ಕೇರ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಅದು ಲವ್ ಮ್ಯಾರೇಜ್ ಆಗಿರ್ಬೋದು ಅಥವಾ ಅರೇಂಜ್ ಮ್ಯಾರೇಜ್ ಆಗಿರ್ಬೋದು. ಇಲ್ಲಿ ವಿನಯ್ಗೆ ಅವ್ರ ಬಾಸ್ ಒಂದು ವರ್ಷ ನೀನು ಆಫೀಸ್ ಕೆಲಸದ ಮೇಲೆ ಯು ಎಸ್ ಎಗೆ ಟ್ರೈನಿಂಗ್ ಹೋಗಬೇಕು ಅಂತ ಹೇಳಿರ್ತಾರೆ. ಹಾಗಾಗಿ ಅವನು ಆಫೀಸಿಗೆ ಹೋದವನು ಸ್ವಲ್ಪ ಹೊತ್ತು ನಂತರ ಮನೆಗೆ ವಾಪಸ್ ಬರ್ತಾನೆ.
ದಿಶಾ.
ವಿನಯ್, ಆಫೀಸ್ ಇಲ್ವಾ?
ಆ, ದಿಶಾ, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು, ಆದರೆ ನೀನು ಅದಕ್ಕೆ ಬೇಜಾರು ಮಾಡ್ಕೋಬಾರ್ದು.
<laughs> ಏನು ಹೇಳಿ ವಿನಯ್?
ಆ, ದಿಶಾ, ಆ, ಅದು ನನ್ನ ಆಫೀಸ್ ಕೆಲಸದ ಮೇಲೆ ಒಂದು ವರ್ಷ ಟ್ರೈನಿಂಗಿಗೆ ಹಾಕಿದ್ದಾರೆ. ನಾನು ಇವತ್ತೇ ಯು ಎಸ್ ಎಗೆ ಹೊರಡಬೇಕು.
ಏನು, ನೀವು ಯು ಎಸ್ ಎಗೆ ಹೋಗ್ಬೇಕಾ? ಅದು ಒಂದು ವರ್ಷನಾ?
ಹೌದು, ಒಂದೇ ವರ್ಷ.
ಇದೇನು ವಿನಯ್, ಒಂದು ವರ್ಷನ ಒಂದು ವಾರ ಅನ್ನೋ ಥರ ಮಾತಾಡ್ತಿದ್ದೀರಾ? ಒಂದು ವರ್ಷ ನಾನು ನಿಮ್ಮನ್ನ ಹೇಗೆ ಬಿಟ್ಟಿರೋದು ಹೇಳಿ?
ನಾನು ಮೊದಲೇ ನಿನಗೆ ಹೇಳಿದ್ದೀನಿ ಬೇಜಾರು ಮಾಡ್ಕೋಬಾರ್ದು ಅಂತ, ಆದರೂ ಬೇಜಾರು ಮಾಡ್ಕೋತೀಯ. ಅಲ್ಲ ದಿಶಾ, ಒಂದು ವರ್ಷ ಹೀಗೆ ಹೋಗಿ ಹಾಗೆ ಬಂದ್ಬಿಡುತ್ತೆ. ನಾನೇನು ಪರ್ಮನೆಂಟಾಗಿ ಅಲ್ಲೇ ಇರ್ತೀನ? ಇಲ್ಲ ತಾನೇ?
ಇಲ್ಲ ವಿನಯ್, ಒಂದು ವರ್ಷ ನಿಮ್ಮನ್ನ ಬಿಟ್ಟು ನನ್ನ ಕೈಲಿ ಇರೋಕ್ಕಾಗಲ್ಲ. ನಾನು ನಿಮ್ಮ ಜೊತೆ ಬಂದ್ಬಿಡ್ತೀನಿ.
ನೋಡು, ಯಾರೂ ಫ್ಯಾಮಿಲಿನ ಕರ್ಕೊಂಡು ಹೋಗ್ತಾ ಇಲ್ಲ. ನಾನು ನಿನ್ನನ್ನು ಹೇಗೆ ಕರ್ಕೊಂಡು ಹೋಗ್ಲಿ ಹೇಳು? ನಮ್ಮ ಆಫೀಸಿಂದ ಮೂರು ಜನ ಹೊರಟಿದ್ದೀವಿ, ಅದರಲ್ಲಿ ನಾನು ಒಬ್ಬ. ಸರಿ, ನೀನು ಹೋಗಿ ಬಟ್ಟೆ ಪ್ಯಾಕ್ ಮಾಡು, ನಾನು ಸ್ವಲ್ಪ ಆಚೆ ಹೋಗಿ ಬರ್ತೀನಿ.
ದಿಶಾ, ಲಗೇಜ್ ಎಲ್ಲ ಕಾರಲ್ಲಿ ಇಟ್ಟಾಯ್ತು, ಡ್ರೈವರ್ ಕಾಯ್ತಾ ಇದ್ದಾನೆ, ಬೇಗ ಬಾ. ದಿಶಾ, ಅಳ್ತಾ ಇದೆಯಾ? ನೋಡು, ಅಳ್ತಾ ಯಾರಾದರೂ ಕಳಿಸ್ಕೊಡ್ತಾರಾ? ನಮ್ಮ ಫ್ಯೂಚರ್ಗೋಸ್ಕರನೇ ತಾನೇ ನಾನು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು. ಅಳ್ಬಾರ್ದು. ಸರಿ, ನನಗೆ ಲೇಟ್ ಆಗ್ತಿದೆ, ನಾನು ಹೊರಡ್ತೀನಿ, ಫೋನ್ ಮಾಡ್ತೀನಿ, ಓಕೆನಾ? ಬಾಯ್.
ನೀವು ಡೈಲಿ ನನಗೆ ಫೋನು ಮೆಸೇಜಸ್ ಎಲ್ಲ ಮಾಡ್ತಾ ಇರಬೇಕು, ಇಲ್ಲಾಂದ್ರೆ ನನ್ನಿಂದ ಇರೋಕ್ಕಾಗಲ್ಲ ವಿನಯ್.
ಸರಿ, ಮಾಡ್ತೀನಿ. ಈಗ ಏರ್ಪೋರ್ಟ್ಗೆ ಹೋಗೋಕ್ಕೆ ಲೇಟ್ ಆಗ್ತಿದೆ, ಕಾರಲ್ಲಿ ಅವರೆಲ್ಲ ಕಾಯ್ತಾ ಇದ್ದಾರೆ. ಸರಿ, ಬರ್ತೀನಿ, ಬಾಯ್.
ವಿನಯ್ ಆ ಕಡೆ ಹೋದ್ಮೇಲೆ ಅವನೇ ನೆನ್ಸ್ಕೊಂಡು ದಿಶಾ ಅಳ್ತಾ ಕೂತಿರ್ತಾಳೆ. ಇದೇ ರೀತಿ ಸ್ವಲ್ಪ ದಿನಗಳು ಕಳೆಯುತ್ತೆ. ವಿನಯ್ ಹೋಗಿ ಹತ್ತತ್ರ ಹದಿನೈದು ದಿವಸ ಆಯ್ತು. ಸರಿಯಾಗಿ ಫೋನು ಮಾಡ್ತಿಲ್ಲ. ಮೆಸೇಜ್ ಮಾಡಿದ್ರೆ ಯಾವಾಗಲೂ ರಿಪ್ಲೈ ಮಾಡ್ತಾರೆ. ಅವ್ರು ಇಲ್ಲದೆ ಇರೋ ಮನೆ ಬಿಕೋ ಅನ್ಸುತ್ತೆ. ಯಾರು ಬಂದಿರ್ಬೋದು? ದಿಶಾ ಬಂದು ಬಾಗಿಲು ತೆಗೆದು ನೋಡಿದಾಗ ಅವಳ ಎದುರುಗಡೆ ಒಬ್ಬ ಹ್ಯಾಂಡ್ಸಮ್ ಆಗಿರೋ ಒಂದು ಹುಡುಗ ನಿಂತಿರ್ತಾನೆ. ಯಾರು ನೀವು? ಯಾರು ಬೇಕಿತ್ತು ನಿಮಗೆ?
ಮೇಡಮ್, ನನ್ನ ಹೆಸರು ಪ್ರವೀಣ್ ಅಂತ ಹೇಳಿ. ಈ ಪಕ್ಕದಲ್ಲಿರೋ ಮನೆ ಬಾಡಿಗೆಗಿದೆ ಅಂತ ಯಾರೋ ಹೇಳಿದ್ರು, ವಿಚಾರಿಸೋಣ ಅಂತ ಬಂದೆ, ಓನರ್ ಇರಲಿಲ್ಲ. ಅವ್ರು ಎಲ್ಲಿ ಹೋಗಿದ್ದಾರೆ ಅಂತ ನಿಮಗೇನಾದರೂ ಗೊತ್ತಾ ಅಂತ ಕೇಳೋಣ ಅಂತ ಬಂದೆ.
ಆಹಾ, ಅವರು ಬಾಡಿಗೆ ಕೊಡೋಣ ಅಂತಾನೆ ಕಾಯ್ತಾ ಇದ್ರು. ಆದರೆ ಅವ್ರ ಮಗ ಫಾರಿನಿಗೆ ಹೋಗ್ಬೇಕಾಗಿತ್ತು. ಆದ್ರಿಂದ ಅವನು ಇಲ್ಲಿರೋ ಮನೆನ ಸೇಲ್ ಮಾಡಿ ಅವ್ರ ತಂದೆ ತಾಯಿನ ಕರ್ಕೊಂಡು ಹೊಟ್ಟೋದ್ರು. ಹಾಗಾಗಿ ಈಗ ಆ ಮನೆ ಬಾಡಿಗೆಗಿಲ್ಲ.
ಓ ಹೌದಾ? ಇಲ್ಲಿ ಇನ್ಯಾವುದಾದ್ರೂ ಮನೆ ಬಾಡಿಗೆಗಿದೆಯಾ? ನಿಮ್ಗೇನಾದರೂ ವಿಷಯ ಗೊತ್ತಾ ಅಂತ.
ನೀವು ಒಬ್ರೇನಾ ಅಥವಾ ಫ್ಯಾಮಿಲಿನಾ?
ಇಲ್ಲ ಇಲ್ಲ, ನಾನೊಬ್ಬನೇ, ನನಗಿನ್ನೂ ಮದುವೆ ಆಗಿಲ್ಲ.
ಹೌದಾ? ಹಾಗಾದ್ರೆ ನಮ್ಮದೇ ಮೇಲ್ಗಡೆ ಮನೆ ಒಂದು ಖಾಲಿ ಇದೆ. ಬ್ಯಾಚುಲರ್ ಇರ್ಬೋದಷ್ಟೇ, ಫ್ಯಾಮಿಲಿ ಇರೋಷ್ಟು ದೊಡ್ಡದೇನಿಲ್ಲ. ಹಾಗಾಗಿ ಕೇಳಿದೆ.
ಓ ಹೌದಾ, ಸರಿ ಮೇಡಮ್, ಆಯಿತು.
ಸರಿ, ನಾನು ನಿಮಗೆ ಮನೆ ತೋರಿಸ್ತೀನಿ, ಇಷ್ಟ ಆದರೆ ಬನ್ನಿ.
ಸರಿ ಮೇಡಮ್.
ದಿಶಾ ಪ್ರವೀಣ್ಗೆ ಮನೆ ತೋರಿಸ್ತಾಳೆ. ಪ್ರವೀಣ್ಗೂ ಆ ಮನೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅವತ್ತಿಂದ ದಿಶಾ ಮನೇಲಿ ಪ್ರವೀಣ್ ಬಾಡಿಗೆಗಿರ್ತಾನೆ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ಓ ಪ್ರವೀಣ್, ಬನ್ನಿ.
ಅದು ಒಬ್ಬನಿಗೆ ಬೇಜಾರಾಗ್ತಿತ್ತು, ನೀವು ಹೇಗೋ ಒಬ್ಬರೇ ಇದ್ದೀರಲ್ಲ, ಸುಮ್ಮನೆ ಹೀಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಹಾ, ಒಳ್ಳೇದಾಯ್ತು. ಮತ್ತೆ ನೀವೇನ್ ಕೆಲಸ ಮಾಡ್ಕೊಂಡಿದ್ದೀರಾ? ಹೀಗೆ ಪ್ರವೀಣ್ ಯಾವ್ದಾದ್ರೂ ಒಂದು ನೆಪ ಮಾಡ್ಕೊಂಡು ದಿನ ದಿಶಾ ಮನೆಗೆ ಬಂದು ಹೋಗಿ ಮಾಡ್ತಿರ್ತಾನೆ. ಇದರಿಂದ ದಿಶಾಗೂ ಒಳ್ಳೆ ಟೈಮ್ ಪಾಸ್ ಆಗ್ತಿರುತ್ತೆ. ಒಂದಿನ ದಿಶಾ ಅಡ್ಗೆ ಮನೇಲಿ ಏನೋ ಕೆಲಸ ಮಾಡ್ತಾ ಇರ್ತಾಳೆ. ಇದೇನಿದು, ಈ ಡೋರ್ ಇಷ್ಟು ಟೈಟ್ ಆಗಿದೆ? ದಿಶಾ ಆ ಡೋರ್ನ ಜೋರಾಗಿ ಎಳೆಯಕ್ ಹೋಗ್ತಾಳೆ. ಅಷ್ಟೊತ್ತಿಗೆ ಸ್ಲಿಪ್ ಆಗಿ ಇನ್ನೇನ್ ಬಿದೋಗ್ಬೇಕು ಅನ್ನೋ ಅಷ್ಟರಲ್ಲಿ ಪ್ರವೀಣ್ ಬಂದು ದಿಶಾನ ಹಿಡ್ಕೋತಾನೆ.
Thanks Praveen, ನೀವು ಬಂದಿರಲಿಲ್ಲ ಅಂದರೆ ನಾನು ಸರಿಯಾಗಿ ಬಿದ್ದೋಗ್ತಿದ್ದೆ.
ನಾನಿದ್ದೀನಲ್ಲ, ನಿಮ್ಗೆ ಯಾವ ತೊಂದರೆನೂ ಆಗಲ್ಲ.
ಹೌದು ಪ್ರವೀಣ್, ನೀವು ಹೇಳೋದು ನಿಜ. ನಿಜಕ್ಕೂ ನೀವು ಬರೋಕ್ಕೆ ಮುಂಚೆ ನನಗೆ ಒಂಟಿ ಅಂತ ಫೀಲ್ ಆಗ್ತಿತ್ತು. ಆದರೆ ಇತ್ತೀಚೆಗೆ ನನಗೂ ಯಾರೋ ಒಬ್ರು ಇದ್ದಾರೆ ಅನ್ನೋ ಥರ ಫೀಲ್ ಇದೆ. ತುಂಬ thanks ನೀವು ನಮ್ಮನೆ ಬಾಡಿಗೆಗೆ ಬಂದಿದ್ದಕ್ಕೆ.
ಅಂದರೆ ನಾನು ನಿಮ್ಮ ಮನೆಗೆ ಮಾತ್ರ ಬಂದು ಬಾಡಿಗೆಗೆ ಬಂದಿದ್ದೀನಿ, ನಿಮ್ಮ ಮನ್ಸಿಗೆ ಬಂದಿಲ್ಲ ಅಲ್ವಾ ದಿಶಾ?
ಈ ಮಾತಿಗೆ ದಿಶಾಗೆ ಏನು ಉತ್ತರ ಕೊಡಬೇಕು ಅನ್ನೋದು ಗೊತ್ತಾಗಲ್ಲ. ಅವಳು ಸುಮ್ಮನೆ ಆಗ್ತಾಳೆ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ.
ಇಲ್ಲ, ಇನ್ನು ತಡ ಮಾಡಿದ್ರೆ ಆಗಲ್ಲ. ನಾನು ಬಂದಿರೋ ಉದ್ದೇಶನ ಈಡೇರಿಸ್ಕೊಳ್ಳೇಬೇಕು.
ದಿಶಾ ಅನ್ಕೊಂಡಷ್ಟು ಪ್ರವೀಣ್ ಒಳ್ಳೆ ಮನುಷ್ಯ ಆಗಿರಲ್ಲ. ಅವನಿಗೆ ಹೆಣ್ಮಕ್ಳು ಅಂದ್ರೆ ತುಂಬಾನೇ ವ್ಯಾಮೋಹ ಇರುತ್ತೆ. ಹೆಣ್ಮಕ್ಳನ್ನೆಲ್ಲ ಪರಿಚಯ ಮಾಡ್ಕೊಳ್ಳೋದು, ಅವ್ರ ಜೊತೆ ಚಾಟ್ ಮಾಡೋದು, ಸುತ್ತಾಡೋದು, ಕಡೆಗೆ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಒಂದಿಷ್ಟು ಹಣ ಕೀಳೋದು, ಇದನ್ನೇ ಮಾಡ್ತಿರ್ತಾನೆ. ಇದೇ ಉದ್ದೇಶ ಇಟ್ಕೊಂಡು ದಿಶಾ ಮನೆ ಬಾಡಿಗೆಗೂ ಸಹ ಬಂದಿರ್ತಾನೆ. ಆದ್ರೆ ದಿಶಾಗೆ ಇದ್ಯಾವುದು ಗೊತ್ತಿರಲ್ಲ.
ಇವತ್ತೇ ದಿಶಾನ ಹೇಗಾದರೂ ಮಾಡಿ ಬುಟ್ಟಿಗೆ ಬೀಳಿಸ್ಕೋಬೇಕು. ನನಗೆ ಗೊತ್ತಿರೋ ಹಂಗೆ ದಿಶಾ ನನ್ನ ಸಂಪೂರ್ಣವಾಗಿ ನಂಬಿದಾಳೆ. ಅವಳು ನನ್ನ ಬಲೆಗೆ ಬಿದ್ದೇ ಬೀಳ್ತಾಳೆ. ಈಗಲೇ ಹೋಗ್ತೀನಿ. ಇದೇನಿದು, ಎಲ್ಲ ಹೊರಟಿರೋ ಹಾಗಿದೆ?
ಹಾ ಪ್ರವೀಣ್, ಜಾಗಿಂಗ್ ಹೊರಟಿದ್ದೆ. ಅದೇನು ಬೆಳ್ ಬೆಳಗ್ಗೆ ಬಂದ್ಬಿಟ್ಟಿದ್ದೀರಾ?
ದಿಶಾ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹಾ ಹೇಳಿ.
ಕೂತ್ಕೊಳ್ಳಿ, ಮಾತಾಡೋಣ. ದಿಶಾ, ನಾನು ನಿಮ್ಮನ್ನ ಒಂದು ಪ್ರಶ್ನೆ ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ. ನೀವು ಬೇಜಾರು ಮಾಡ್ಕೊಳ್ದೆ ಉತ್ತರ ಕೊಟ್ಟರೆ.
ಏನ್ ಹೇಳಿ ಪ್ರವೀಣ್?
ಅಲ್ಲ, ನೀವಿಷ್ಟು ಸ್ಲಿಮ್ ಆಗಿ ಹಾಟ್ ಆಗಿದ್ದೀರಾ, ಆದರೂ ಕೂಡ ನಿಮ್ಮ ಹಸ್ಬೆಂಡ್ ನಿಮ್ಮನ್ನ ಬಿಟ್ಟು ಕೆಲಸನೇ ಹೆಚ್ಚು ಅನ್ನೋ ಥರ ಯು ಎಸ್ ಎಗೆ ಹೋಗಿದ್ದಾರಲ್ಲ, ಯಾಕೆ? ನಿಮಗೂ ಅವ್ರಿಗೂ ಅಷ್ಟೊಂದು ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ವಾ?
ಅಯ್ಯೋ ಹಾಗೇನಿಲ್ಲ, ನಾನು ಅವರು ತುಂಬಾನೇ ಚೆನ್ನಾಗಿದ್ವಿ. ಫ್ಯೂಚರಿಗೋಸ್ಕರ ಹೋಗ್ಲೇಬೇಕಾಯ್ತು, ಹೋದ್ರು ಅಷ್ಟೇ.
<laughs> ಏನೋಪ್ಪ, ನನಗೇನೋ ಹಾಗೆ ಅನ್ನಿಸ್ತಿಲ್ಲ. ಅಲ್ಲ, ನಿಮ್ಮ ಹಸ್ಬೆಂಡ್ ಅಲ್ಲಿಗೆ ಹೋದ್ಮೇಲೆ ನಿಮಗೆ ಮೆಸೇಜ್ ಕಾಲ್ ಎಲ್ಲ ಮಾಡ್ತಿದ್ದಾರಾ?
ಅಪರೂಪಕ್ಕೊಂದ್ಸರಿ ಮಾಡ್ತಾರೆ, ಕೆಲ್ಸದ ಬ್ಯುಸಿ, ಹಾಗಾಗಿ ಯಾವಾಗಲೂ ಒಂದ್ಸರಿ ಮಾಡ್ತಾರೆ.
ಏನೇ ಆಗಲಿ, ಇಂಥ ಸುಂದರವಾಗಿರೋ ಹೆಂಡ್ತಿನ ಬಿಟ್ಟು ಒಂದು ಟ್ರೈನಿಂಗೋಸ್ಕರ ಒಂದು ವರ್ಷ ಬಿಟ್ಟಿರೋದು ಅಂದರೆ ನನಗೇನೋ ಇದು ಸರಿ ಕಾಣಿಸ್ತಿಲ್ಲಪ್ಪ. ನಿಮಗೆ ನಿಮ್ಮ ಹಸ್ಬೆಂಡ್ ಜೊತೆ ಇರಬೇಕು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನ್ಸಲ್ವಾ?
ದಿಶಾಗೆ ತನ್ನ ನೋವನ್ನ ಯಾರಿಗಾದ್ರೂ ಹೇಳ್ಕೋಬೇಕು ಅಂತ ಅನ್ನಿಸ್ತಿರತ್ತೆ. ಅವಳು ಹಿಂದೆ ಮುಂದೆ ಯೋಚನೆ ಮಾಡದೆ ಪ್ರವೀಣ್ಗೆ ಎಲ್ಲಾ ವಿಷಯನೂ ಹೇಳ್ಬಿಡ್ತಾಳೆ. ಅನ್ಸುತ್ತೆ ಪ್ರವೀಣ್, ನನಗೂ ಎಲ್ಲರ ಥರ ನನ್ನ ಗಂಡನ ಜೊತೆ ಯಾವಾಗಲೂ ಖುಷಿಯಾಗಿರ್ಬೇಕು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ಆಸೆ ಇದೆ. ಆದರೆ ಅವರು ಟ್ರೈನಿಂಗೋಸ್ಕರ ಯು ಎಸ್ ಎಗೆ ಹೋಗಿದ್ದಾರೆ, ಬರೋದು ಇನ್ನೂ ಐದಾರು ತಿಂಗಳು. ಅಲ್ಲಿಗೆ ಹೋದ್ಮೇಲೆ ನಾನು ವರ್ಕಲ್ಲಿ ಬ್ಯುಸಿ ಇದ್ದೀನಿ, ಯಾವಾಗಲಾದ್ರೂ ಕಾಲ್ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡ ಅಂತ ಮೆಸೇಜ್ ಮಾಡ್ತಾರೆ. ನಾನು ಇವತ್ತು ರಾತ್ರಿ ಮೆಸೇಜ್ ಕಳ್ಸಿದ್ರೆ ಅವ್ರು ಇನ್ಯಾವತ್ತೋ ಮೆಸೇಜ್ ಮಾಡ್ತಾರೆ. ಯಾಕೋ ಇತ್ತೀಚೆಗೆ ನನಗೆ ಕಾಲ್ ಮೆಸೇಜ್ ಮಾಡೋದೇ ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಕೆಲಸದ ಬಿಸಿ ಅಂತ ನಾನು ಸುಮ್ಮನೆ ಇದ್ದೀನಿ. ಎಷ್ಟು ದಿನ ಹೀಗೆ ಒಂಟಿಯಾಗಿರೋದು ಅಂತ ಅನ್ನಿಸ್ಬಿಟ್ಟಿದೆ.
ಅಯ್ಯೋ, ಅಳ್ಬೇಡಿ ದಿಶಾ, ಸಾರಿ. ನಾನೇ ವಿಷಯನ ನಿಮ್ಮ ಹತ್ರ ಕೇಳಬಾರ್ದಿತ್ತೇನೋ. ನಿಮ್ಮನ್ನ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ.
ಪರವಾಗಿಲ್ಲ, ನನ್ನ ಹಣೆ ಬರ್ದಲ್ಲಿ ಒಂಟಿಯಾಗಿ ಜೀವನ ನಡೆಸಬೇಕು ಅಂತ ದೇವರು ಬರ್ತಿದ್ರೆ ಹಾಗೆ ಆಗ್ಲಿ ಬಿಡಿ.
ನೀವೇನು ಅನ್ಕೊಳ್ಳಲ್ಲ ಅಂದ್ರೆ ನಿಮ್ಮ ಒಂಟಿತನನ ನಾನು ತುಂಬಿಕೊಡ್ಲಾ?
ಪ್ರವೀಣ್, ನೀವು ಹೇಳ್ತಿರೋ ಮಾತು ನಿಜನಾ? ನಾನು ಎಷ್ಟು ಸತಿ ಅನ್ಕೊಂಡಿದ್ದೀನಿ ಗೊತ್ತಾ, ವಿನಯ್ ಬದಲು ಪ್ರವೀಣ್ ನನ್ನ ಹಸ್ಬೆಂಡ್ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ.
I love you Disha.
I too love you Praveen. ಹೀಗೆ ದಿಶಾ ಪ್ರವೀಣ್ ಒಳ್ಳೆಯವನ ಕೆಟ್ಟವನ ಅವನ ಬಗ್ಗೆ ಏನೂ ತಿಳ್ಕೊಳ್ಳದೆ ಅವನ ಬಲೆಯಲ್ಲಿ ಬಿದ್ದೋಗ್ತಾಳೆ.
ನಿನ್ನ ಜೊತೆ ದಿನ ಪೂರ್ತಿ ಹೀಗೆ ಇರಬೇಕು ಅನ್ಸುತ್ತೆ ನನಗೆ.
ನನಗೂ ಅಷ್ಟೇ, ನೀವು ನನ್ನ ಜೊತೆ ಇದೇ ಮನೇಲಿ ಇದ್ಬಿಡಿ, ನಾವಿಬ್ರು ಸುಖವಾಗಿ ಜೀವನ ನಡೆಸೋಣ. ಹೀಗೆ ಪ್ರವೀಣ್ ನಿಧಾನಕ್ಕೆ ದಿಶಾನ ತನ್ನ ಬಲೆಯಲ್ಲಿ ಬೀಳಿಸ್ಕೊತಾನೆ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ.
ವಾವ್ ದಿಶಾ, ಈ ಸ್ಯಾರಿಲಿ ನೀನು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ?
ಹೌದಾ, ನಾನು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿದ್ದೀನಾ?
ದಿಶಾ ಪ್ಲೀಸ್, ನಿನ್ನ ಒಂದೇ ಒಂದ್ಸರಿ ಎತ್ಕೊಳ್ತೀನಿ ಪ್ಲೀಸ್, ನನ್ನಿಂದ ಇರೋಕ್ಕಾಗ್ತಾ ಇಲ್ಲ.
<laughs> ಅಲ್ಲ ಪ್ರವೀಣ್, ನಾನು ನೀವು ಹೆಚ್ಚು ಕಮ್ಮಿ ಗಂಡ ಹೆಂಡತಿ ಥರನೇ ಇದ್ದೀವಿ. ಇದೇನಿದು ಹೊಸದಾಗಿ ಕೇಳ್ತಿದ್ದೀರಾ?
ಇವತ್ತಂತೂ ನೀನು ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ, ಏನು ಸ್ಪೆಷಲ್ಲು?
ಸ್ಪೆಷಲ್ ಇದೆ ಪ್ರವೀಣ್, ಇವತ್ತು ನನ್ನ ಬರ್ತ್ಡೇ.
ವಾವ್, ಹೌದಾ Disha? Happy birthday dear.
Thank you Praveen, thank you so much.
ಇವತ್ತಿನ ದಿನ ನೀನು ತುಂಬಾ ಖುಷಿಯಾಗಿರ್ಬೇಕು. ಆ, ಎಲ್ಲಾದರೂ ಹೊರಗಡೆ ಹೋಗೋಣ?
ಬೇಡ ಪ್ರವೀಣ್, ಇವತ್ತಿನ ದಿನ ನಾನು ನಿಮ್ಮ ಜೊತೆ ಮನೇಲೇ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇದ್ದೀನಿ. ದಿನ ಹೋಟೆಲ್ಲು, ಪಾರ್ಕು, ಸಿನಿಮಾ ಎಲ್ಲ ಕಡೆನೂ ಸುತ್ತಾಡಿದೀವಲ್ಲ, ಇವತ್ತು ಇಡೀ ದಿನ ಮನೇಲೇ ಇರೋಣ.
<laughs> ಸರಿ ಬಾ.
ಪ್ರವೀಣ್ ಹಾಗೆ ದಿಶಾ ಇಬ್ರು ತಮ್ಮದೇ ಲೋಕದಲ್ಲಿ ಮುಳುಗೋಗಿರ್ತಾರೆ. ಈ ಕಡೆ ವಿನಯ್ ತನ್ನ ಹೆಂಡತಿ ಬರ್ಡೇ ಇವತ್ತು ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಕೈಯಲ್ಲಿ ಒಂದು ಬೊಕ್ಕೆ ಇಟ್ಕೊಂಡು ಸೀದಾ ಬರ್ತಾನೆ.
ದಿಶಾ,
ವಿನಯ್, ನೀವಾ? ವಿನಯ್, ಅದು
ನಾಚಿಕೆ ನಾಚಿಕೆ ಆಗಲ್ವೇನೆ ನಿನ್ನ ಜನ್ಮಕ್ಕೆ? ಒಂದು ವರ್ಷ, ಒಂದೇ ಒಂದು ವರ್ಷ ನಿನ್ನಿಂದ ಇರೋಕ್ಕಾಗಿಲ್ಲ ಅಲ್ವಾ? ಅಲ್ಲ ಕಣೆ, ಗಂಡ ಹೆಂಡತಿ ಸಂಬಂಧ ಎಷ್ಟು ಪವಿತ್ರವಾದದ್ದು. ಥೂ, ನಿನ್ನ ಮುಖ ನೋಡೋಕ್ಕೆ ನನಗೆ ನಾಚಿಕೆ ಆಗ್ತಿದೆ. ಇವತ್ತು ನನ್ನ ದಿಶಾ ಬರ್ಡೇ, ನಾನು ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅಷ್ಟು ದೂರದಿಂದ ಪ್ರೀತಿಯಿಂದ ಬಂದರೆ ನೀನೇ ನನಗೆ ಸರಿಯಾದ ಸರ್ಪ್ರೈಸ್ ಕೊಟ್ಬಿಟ್ಟೆ ಬಿಡು.
ವಿನಯ್, ನಾನು ಬೇಕು ಅಂತ ಇದನ್ನೆಲ್ಲ ಮಾಡಲಿಲ್ಲ, ಏನೋ ತಪ್ಪಾಗೋಯ್ತು.
ನಾನು ನಿಮ್ ನೆನಪಲ್ಲಿ ಎಷ್ಟು ದಿನ ಕಾಲ ಹಾಕಿದ್ದೀನಿ ಅಂತ ನಿಮಗೆ ಗೊತ್ತಾ?
ಹಾ ಗೊತ್ತು, ಈಗ ನೋಡಿದ್ನಲ್ಲ ನನ್ನ ನೆನಪಲ್ಲಿ ಎಷ್ಟು ಚೆನ್ನಾಗಿದ್ದೆ ನೀನು ಅಂತ.
ಇಲ್ಲ ವಿನಯ್, ಇದು ನನ್ನ ತಪ್ಪಲ್ಲ, ಇದು ನಿನ್ ತಪ್ಪು. ಅಲ್ಲಿಗೆ ಹೋದ್ಮೇಲೆ ಒಂದು ಕಾಲ್ ಮಾಡಲಿಲ್ಲ, ಮೆಸೇಜ್ ಮಾಡಿದ್ರೆ ಯಾವತ್ತೂ ರಿಪ್ಲೈ ಮಾಡ್ತಿದ್ರಿ. ನನಗೆ ಒಬ್ಬಂಟಿ ಅಂತ ಫೀಲ್ ಆಗ್ತಿತ್ತು. ಅಷ್ಟರಲ್ಲಿ ಪ್ರವೀಣ್ ಮೇಲ್ಗಡೆ ಮನೆ ಬಾಡಿಗೆಗೆ ಬಂದ, ಏನೋ ಗೊತ್ತಿಲ್ಲದೆ.
ಅವನು ಬಂದೋ ನೀನೇ ಕರೆಸ್ಕೊಂಡ್ಯೋ?
ಇಲ್ಲ ವಿನಯ್, ಪ್ಲೀಸ್ ಹಾಗೆಲ್ಲ ಮಾತಾಡಬೇಡಿ. ನಾನು ನಿಮ್ ನೆನಪಲ್ಲೇ ಅಳ್ತಾ ಇದ್ದೆ. ಎಷ್ಟೋ ಸತಿ ಪ್ರವೀಣೇ ನನಗೆ ಸಮಾಧಾನ ಮಾಡಿದಾನೆ.
ಹ್ಞೂ ನಾನು ನೋಡಿದ್ನಲ್ಲ ಅವ್ನು ಎಷ್ಟು ಚೆನ್ನಾಗಿ ನಿನಗೆ ಸಮಾಧಾನ ಮಾಡ್ತಾ ಇದ್ದ ಅಂತ.
ವಿನಯ್, ನಿಮಗೆ ನನಗಿಂತ ಆ ಟ್ರೈನಿಂಗ್ ಇಂಪಾರ್ಟೆಂಟ್ ಆಯ್ತಲ್ವಾ? ನಾನು ನಿಮಗೆ ಬೇಡವಾಗಿದ್ದೆ. ಆದ್ರೆ ಇವತ್ತು ನಾನೊಂದು ಸಣ್ಣ ತಪ್ಪು ಮಾಡಿದ್ದಕ್ಕೆ ಏನೋ ಆಯ್ತು ಅನ್ನೋ ಥರ ಮಾತಾಡ್ತಿದ್ದೀರಲ್ಲ. ನೀವು ಮಾಡಿದ ತಪ್ಪಲ್ಲ, ನಾನು ಮಾಡಿದ ತಪ್ಪು. ನೀವು ಅಲ್ಲಿ ಯಾವ್ದಾದ್ರೂ ಹುಡುಗಿನ ಇಷ್ಟಪಟ್ಟಿದ್ರೇನೋ ನನಗೇನು ಗೊತ್ತಾ?
ಮುಚ್ಚೆ ಬಾಯಿ ಸಾಕು. ನಾನೇನು ನಿಂತರ ಗತಿಗೆಟ್ಟವನು ಅಂತ ಅನ್ಕೊಂಡಿದ್ಯಾ? ನನಗೆ ಕನ್ಸಲ್ಲಿ ಮನ್ಸಲ್ಲಿ ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಎಂಟ್ರಿನೂ ಇಲ್ಲ, ಅದು ನಿನಗೆ ಗೊತ್ತಾ? ಒಂದು ವರ್ಷ ಎಷ್ಟೊತ್ತು ಕಳೆಯುತ್ತೋ, ನಾನು ನನ್ನ ದಿಶಾನ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ನನ್ನ ಮನಸ್ಸು ಹಾತೊರಿತಿತ್ತು. ನಾನು ಕಾಲ್ ಮಾಡಲಿಲ್ಲ, ಮೆಸೇಜ್ ಮಾಡಲಿಲ್ಲ ಅಂತ ಅದು ಹೇಗೆ ದಿಢೀರಂತ ನೀನು ಈ ನಿರ್ಧಾರಕ್ಕೆ ಬಂದೆ? ನನಗಲ್ಲಿ ಅಷ್ಟೇ ವರ್ಕ್ ಇತ್ತು, ಆದರೂ ಬೇಗ ಬೇಗ ವರ್ಕ್ನೆಲ್ಲ ಮುಗಿಸಿ ನಿನ್ನ ಬರ್ಡೇ ದಿನನಾದರೂ ನಿನಗೆ ಖುಷಿ ಪಡಿಸ್ಬೇಕು, ನಿನಗೆ ಸರ್ಪ್ರೈಸ್ ಕೊಡಬೇಕು ಅಂತ ನಾನು ಓಡೋಡ್ ಬಂದೆ. ಆದರೆ ನೀನು ನನಗೆ ಒಳ್ಳೆ ಸರ್ಪ್ರೈಸೇ ಕೊಟ್ಟಿದ್ಯಾ. ಇನ್ಯಾವತ್ತೂ ನೀನು ನನಗೆ ಮುಖ ತೋರಿಸ್ಬೇಡ, ಹೋಗ್ತಾ ಇರು.
ಪ್ರವೀಣ್, ನನ್ನ ವಿನಯ್ ಮನೆಯಿಂದ ಆಚೆ ಹಾಕಿದ್ರು. ನಡೀರಿ, ನಾವಿಬ್ರೆಲ್ಲಾದ್ರೂ ಹೋಗಿ ಜೀವನ ಮಾಡೋಣ.
ಏನು, ನಾವಿಬ್ರು ಜೀವನ ಮಾಡೋದಾ? ನನಗೆ ತಲೆ ಕೆಟ್ಟಿದೆ ಅಂತ ಅನ್ಕೊಂಡಿದ್ಯಾ ದಿಶಾ?
ಪ್ರವೀಣ್, ನೀವ್ ಏನ್ ಮಾತಾಡ್ತಿದ್ದೀರಾ?
ಏನು ಮಾಡ್ತಿದ್ದೀನಿ, ಏನು ಮಾತಾಡ್ತಿದ್ದೀನಿ ಎಲ್ಲ ಹೇಳ್ತೀನಿ ಕೇಳು. ನನ್ನ ಕೆಲಸನೇ ಶ್ರೀಮಂತರ ಹುಡುಗಿರ್ನ ಬಲೆಗೆ ಬೀಳಿಸ್ಕೊಳ್ಳೋದು, ಅವ್ರ ಹತ್ರ ಇರೋ ಹಣ ಎಲ್ಲ ಕಿತ್ಕೊಳ್ಳೋದು. ಇಷ್ಟು ದಿನ ನಿನ್ನ ಚೆನ್ನಾಗಿ ಉಪಯೋಗಿಸ್ಕೊಂಡೆ, ಈಗ ನನ್ನ ಅಕೌಂಟಲ್ಲಿ ಒಳ್ಳೆ ದುಡ್ಡಿದೆ, ಇನ್ನೇನಕ್ಕೆ ನೀನು ನನಗೆ?
ಅಂದ್ರೆ ಅಂದ್ರೆ ನೀನ್ ನನ್ನ ಮನ್ಸಾರೆ ಇಷ್ಟಪಟ್ಟಿಲ್ಲ?
ಈ ಮನಸ್ಸು, ಹೃದಯ, ಭಾವನೆ ಇದೆಲ್ಲ ನಿನ್ನ ಹತ್ರನೇ ಇಟ್ಕೋ, ನನ್ವರೆಗೂ ತರಬೇಡ. ಇದುವರೆಗೂ ನಿನ್ನ ಅವಶ್ಯಕತೆ ನನಗಿತ್ತು, ಇನ್ನ ನಿನ್ನಿಂದ ಯಾವ ಉಪಯೋಗನೂ ಇಲ್ಲ ಅಂದಮೇಲೆ ನಾನು ಯಾಕೆ ನಿನ್ನ ಹತ್ರ ಇರಲಿ?
ಪ್ರವೀಣ್, ಇಷ್ಟು ದಿನ ನೀನ್ ಒಂಟಿಯಾಗಿದ್ಯಾ, ನಿನ್ ಜೊತೆ ನಾನಿರ್ತೀನಿ ಅಂತ ಹೇಳಿ ನನ್ನ ನಾನು ಕೊಡೋ ದುಡ್ಡನ್ನ ಚೆನ್ನಾಗಿ ಉಪಯೋಗಿಸ್ಕೊಂಡ್ರಿ. ಆದ್ರೆ ಈಗ
ಅದನ್ನೇ ಹೇಳ್ತಾ ಇರೋದು ದಿಶಾ, ನಿನ್ನಿಂದ ಯಾವ ಉಪಯೋಗನೂ ಇಲ್ಲ ಅಂದಮೇಲೆ ನಾನು ಯಾಕೆ ನಿನ್ನ ಜೊತೆ ಇರಲಿ?
ತಕ್ಷಣ ವಿನಯ್ ಪೊಲೀಸ್ ಅವ್ರನ್ನ ಕರ್ಕೊಂಡು ಅಲ್ಲಿಗೆ ಬರ್ತಾನೆ.
ಅರೆಸ್ಟ್ ಮಾಡಿ ಸರ್.
ಅಂತೂ ಇಂತೂ ಸಿಕ್ಕಾಕೊಂಡಿಯಲ್ಲ. ಇಷ್ಟು ದಿನ ತಲೆ ಮರೆಸ್ಕೊಂಡು ಓಡಾಡ್ತಿದ್ದೆ, ಇನ್ಮೇಲೆ ಹೇಗೆ ತಲೆ ಮರೆಸ್ಕೊಡ್ತೀಯ ನಾನು ನೋಡ್ತೀನಿ. ನಡಿಯೋ ಪೊಲೀಸ್ ಸ್ಟೇಷನ್ಗೆ.
ಪೊಲೀಸವರು ಪ್ರವೀಣ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ವಿನಯ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನಾನು ಪ್ರವೀಣ್ ತುಂಬಾ ಒಳ್ಳೆಯವನು ಅಂತ ನಂಬಿ ಮೋಸ ಹೋದೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ವಿನಯ್.
ಹೋಗ್ಲಿ ಬಿಡು ದಿಶಾ, ಆಗಿದ್ದಾಗೋಯ್ತು. ನಾನು ನಿನ್ನನ್ನು ಬಿಟ್ಟು ಹೋಗದೇ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಸರಿ ಬಿಡು, ಎಲ್ಲಾನು ಕೆಟ್ಟ ಕನ್ಸು ಅಂತ ಮರ್ತು ಬಿಡು. ನಾವಿಬ್ರು ಖುಷಿಯಾಗಿರೋಣ.
ಮತ್ತೆ ವಿನಯ್ ದಿಶಾ ಇಬ್ರು ಒಂದಾಗ್ತಾರೆ, ಖುಷಿಯಾಗಿ ಜೀವನ ನಡೆಸ್ತಾರೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.